Vijaya Times ದಾಳಿಗೆ ಬೆದರಿ ಕೆಂಪು ಕಲ್ಲಿನ ಕಳ್ಳರು ಪರಾರಿ. ಈಗ ಪರ್ಮಿಷನ್ ಇದೆ, ಪರ್ಮಿಟ್ ಇದೆ ಅಂತ ಆದ್ರೆ ನಿಲ್ಲಬೇಕಿಲ್ಲಿ, ನಿಲ್ತು ಕೆಲಸ ಮಾಡಬೇಕು. ಇಷ್ಟು ದೊಡ್ಡ ಜಾಗದಲ್ಲಿ ಪರ್ಮಿಷನ್ ಇಲ್ಲ, ಪರ್ಮಿಟ್ ಇಲ್ಲದೆಯೋ ಈ ರೀತಿ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಈ ಅಕ್ರಮದ ಪ್ರಮಾಣ ಎಷ್ಟಿರ್ಬೋದು ಅಂತ ನೀವೇ ಯೋಚನೆ ಮಾಡಿ. ಹಾ, ಇಷ್ಟು ದೊಡ್ಡ ಜಾಗದಲ್ಲಿ ಸಾಮಾಜಿಕ ಅರಣ್ಯದಲ್ಲಿ ಈ ರೀತಿಯ ಒಂದು ಚಟುವಟಿಕೆ ನಡೀತಾ ಇದೆ ಅಂದ್ರೆ ಅರಣ್ಯ ಅಧಿಕಾರಿಗಳೇನು ಬೆರಳು ಚಿಪ್ತಾ ಕೂತಿದ್ದಾರೆ? ಹಾಗಾದ್ರೆ ಅವರು ಉಳ್ದ ಕಡೆ ಯಾರಾದ್ರೂ ಚಿಕ್ಕ ಬಡವರು ಸಣ್ಣ ಪುಟ್ಟ ಒಂದು ಮರ ಕಡಿದ್ರೆ ಅಥವಾ ಎಲ್ಲೋ ಒಂದ್ ಕಡೆ ಜೋಪಡಿ ಹಾಕಿದ್ರೆ ಎದ್ದು ಒದ್ದು ಬಂದು ಅವರ ಜೋಪಡಿಯನ್ನ ತುಂಡು ಮಾಡಿ ಹಾಕ್ತಾರೆ, ಅವರ ಜೋಪಡಿಯನ್ನ ನಾಶಪಡಿಸ್ತಾರೆ. ಆದ್ರೆ ಇಷ್ಟು ದೊಡ್ಡ ಜಾಗ, ಸರ್ವೆ ನಂಬರ್ ನಲ್ವತ್ತೊಂಬತ್ತು, ಇದು ನಾರಿಂಗಣ ಗ್ರಾಮ. ಈ ನಾರಿಂಗಣ ಗ್ರಾಮದ ಸರ್ವೆ ನಂಬರ್ ನಲ್ವತ್ತೊಂಬತ್ತು ಮತ್ತು ನಲ್ವತ್ತೇಳರಲ್ಲಿ ನಡೀತಿರುವ ಸಾಮಾಜಿಕ ಅರಣ್ಯ ಪ್ರದೇಶದಲ್ಲಿ ನಡೀತಿರುವ ಇಷ್ಟೊಂದು ದೊಡ್ಡ ಹಗರಣ, ಇಷ್ಟೊಂದು ದೊಡ್ಡ ಅಕ್ರಮ ಯಾಕೆ ಕಣ್ಣಿಗೆ ಕಾಣ್ತಾ ಇಲ್ಲ? ನೋಡಿ, ಅವರು ಎಲ್ಲ ಓಡ್ತಾ ಇದ್ದಾರೆ. ಈಗ ಸೀಸ್ ಆಗುತ್ತೆ, ಅಧಿಕಾರಿಗಳು ಬರ್ತಾರೆ ಅನ್ನುವಂತ ಭಯದಿಂದ ಎಲ್ಲ ಓಡ್ತಾ ಇದ್ದಾರೆ. ಹಾಗಾದ್ರೆ ಇಷ್ಟು ದಿನ ಇಲ್ಲಿ ಅಕ್ರಮ ನಡೀತಿದ್ದು ಯಾರ ಕಣ್ಣಿಗೂ ಕಾಣ್ಲಿಲ್ವಾ? ಯಾಕೆ ಹೀಗೆ ದಕ್ಷಿಣ ಕನ್ನಡದಲ್ಲಿ ಇಷ್ಟೊಂದು ಲೂಟಿ ಆಗ್ತಿದೆ ಅಂದ್ರೆ ಇಲ್ಲಿನ ಆಳುವ ಪಕ್ಷ ಆಗ್ಲಿ ಅಥವಾ ವಿರೋಧ ಪಕ್ಷ ಆಗ್ಲಿ ಯಾರಿಗೂ ಕಾಣ್ಲಿಲ್ವಾ? ಯಾಕಂದ್ರೆ ಎಲ್ರು ಇನ್ವಾಲ್ವ್ ಆಗಿದ್ದಾರೆ, ಎಲ್ರು ಕೂಡ ಇಲ್ಲಿ ತಿನ್ನುವವರೇ. ಬಯಲಾಯ್ತು ಮತ್ತೊಂದು ಶಾಕಿಂಗ್ news. ಒಂದು ಶಾಕಿಂಗ್ ವಿಚಾರ ಅಂದ್ರೆ ಇಲ್ಲಿಯ ಬೆಳವಣಿಗೆಯನ್ನ ಗಮನಿಸಿದಾಗ ಇಲ್ಲಿ ಅಕ್ರಮ ಮಾಡ್ತಿರೋದು ಖುದ್ದು ಗ್ರಾಮ ಪಂಚಾಯಿತಿ. ಯಾಕಂದ್ರೆ ಗ್ರಾಮ ಪಂಚಾಯಿತಿ ತ್ಯಾಜ್ಯ ಘಟನೆ ಘಟಕ ನಿರ್ಮಾಣ ಮಾಡಕ್ಕೆ ಪರ್ಮಿಷನ್ ತಗೊಂಡಿರೋದು. ಗ್ರಾಮ ಪಂಚಾಯಿತಿ ಪರ್ಮಿಷನ್ ಕೇಳುತ್ತೆ, ನಾವೇನಾದ್ರು ತ್ಯಾಜ್ಯ ಘಟಕ ಮಾಡ್ತಿರುವಾಗ ಅಲ್ಲಿ ಲ್ಯಾಟ್ರೈಟ್ ಇದೆ, ಅಂದ್ರೆ ಗ ಕೆಂಪು ಕಲ್ಲಿನ ಇದು ನಿಕ್ಷೇಪ ಇದೆ, ಅದನ್ನ ತೆಗಿಯಕ್ಕೆ ಪರ್ಮಿಷನ್ ಕೊಡಿ ಅಂತ. ಅವರು ಇಷ್ಟೇ ಪ್ರಮಾಣದಲ್ಲಿ ನೀವು ಪರ್ಮಿಷನ್ ತೆಗೆಯುವ ಪ್ರಮಾಣದಲ್ಲಿ ಮಾತ್ರ ತೆಗಿಬೇಕು ಅನ್ನುವಂತ ಒಂದು ಕಂಡೀಷನ್ ಹಾಕೊಂಡು ಅದನ್ನ ಇವರಿಗೆ ಪರ್ಮಿಷನ್ ಕೊಡ್ತಾರೆ. ಆದ್ರೆ ಇದೇ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು ಎಲ್ಲ ಮುಂದೆ ನಿಂತ್ಕೊಂಡು ಇವರ ಉದ್ದೇಶ ತ್ಯಾಜ್ಯ ಘಟಕ ನಿರ್ಮಾಣ ಮಾಡೋದಲ್ಲ, ಇಲ್ಲಿರುವಂತ ಗಣಿ ಸಂಪತ್ತನ್ನ, ಸರ್ಕಾರಿ ಜಮೀನಲ್ಲಿರುವಂತ ಗಣಿ ಸಂಪತ್ತನ್ನ ಲೂಟಿ ಮಾಡುವಂಥದ್ದು. ಅದಕ್ಕೋಸ್ಕರ ಅಲ್ಲಿಯ ಒಂದು ತ್ಯಾಜ್ಯ ಘಟಕ ನಿರ್ಮಾಣ ಮಾಡುವಂತ ಹೆಸರನ್ನ ಇಟ್ಟುಕೊಂಡು ಇವರು ಪರ್ಮಿಷನ್ ತಗೊಂಡು ಎಕರೆ ಗಟ್ಟಲೆಯಲ್ಲಿ ಅಕ್ರಮವಾಗಿ ಇಲ್ಲಿ ಗಣಿಗಾರಿಕೆ ಮಾಡ್ತಿದ್ದಾರೆ. ಅಂದ್ರೆ ಇಲ್ಲಿ ಗ್ರಾಮ ಪಂಚಾಯಿತಿಯೇ ಈ ಅಕ್ರಮ ಕಲ್ಲು ಗಣಿಗಾರಿಕೆ ಮಾಡ್ತಿದೆ ಅನ್ನೋದು ಸ್ಪಷ್ಟವಾಗ್ತಾ ಇದೆ.
ಹೇಗಿದೆ ನೋಡಿ ನಮ್ಮ ನಾಡಿನ ಕಾನೂನು ಸುವ್ಯವಸ್ಥೆ. ನಾಡಿನ ಸಂಪತ್ತು ರಕ್ಷಿಸಬೇಕಾದ ಪಂಚಾಯಿತಿ ಹಾಗೂ ಜಿಲ್ಲಾಡಳಿತ ಹೀಗೆ ಗಣಿ ಲೂಟಿಕೋರರ ಜೊತೆ ಕೈಜೋಡಿಸಿ ಅಕ್ರಮ ಗಣಿಗಾರಿಕೆ ಮಾಡುತ್ತಿರುವುದು ಖಂಡನೀಯ. ಅದರಲ್ಲೂ ವಿಧಾನಸಭೆಯ ಸಭಾಧ್ಯಕ್ಷ ಸ್ಥಾನದಲ್ಲಿ ಕುಳಿತು ಶಾಸಕರಿಗೆಲ್ಲ ಬುದ್ಧಿ ಹೇಳುವ ಯು ಟಿ ಖಾದರ್ ಅವರೇ, ನಿಮ್ಮ ಕ್ಷೇತ್ರದಲ್ಲಿ ಇಂಥ ಭಯಾನಕ ಗಣಿಗಾರಿಕೆ ನಡೆಯುತ್ತಿರುವುದು ನಿಜವಾಗ್ಲೂ ನಾಚಿಕೆಗೇಡಿನ ವಿಚಾರ. ನಿಮ್ಮ ಹೆಸರನ್ನೂ ಬಳಸಿ ಈ ಕೃತ್ಯ ಎಸಗುತ್ತಿರುವುದು ಮತ್ತೊಂದು ದುರಂತ. ಮುಖ್ಯಮಂತ್ರಿಗಳೇ, ಗಣಿ ಸಚಿವರೇ, ನೋಡಿದ್ರಲ್ಲ ನಮ್ಮ ರಾಜ್ಯದಲ್ಲಿ ಯಾವ ರೀತಿ ಅವ್ಯಾಹತವಾಗಿ ಅಕ್ರಮ ಗಣಿಗಾರಿಕೆ ನಡೀತಿದೆ ಅಂತ. ಇದರಿಂದಾಗಿ ಸಾವಿರಾರು ಕೋಟಿ ರೂಪಾಯಿ ಬೊಕ್ಕಸಕ್ಕೆ ನಷ್ಟ ಉಂಟಾಗ್ತಿದೆ. ಇದೇ ಹಣ ಒಂದು ವೇಳೆ ಜನಪರವಾದ ಯೋಜನೆಗಳಿಗೆ ವಿನಿಯೋಗ ಆಗ್ತಿದ್ರೆ ಬಡವರಾದ್ರೂ ಉದ್ಧಾರ ಆಗ್ತಿದ್ರು. ಆದ್ರೆ ಇಲ್ಲಿ ಉದ್ಧಾರ ಆಗ್ತಿರೋದು ಲೂಟಿಕೋರರು, ಭ್ರಷ್ಟ ಅಧಿಕಾರಿಗಳು ಮಾತ್ರ. ಹಾಗಾಗಿ ಇಂಥ ಲೂಟಿಕೋರರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಿ, ಭ್ರಷ್ಟ ಅಧಿಕಾರಿಗಳನ್ನ ಮನೆಗೆ ಕಳಿಸಿ ಅನ್ನೋದೇ vijaya times ಆಗ್ರಹ. ಇದು ಈ ಹೊತ್ತಿನ ಕವರ್ ಸ್ಟೋರಿ. ಮತ್ತೊಂದು ಸ್ಫೋಟಕ ಸುದ್ದಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೆ ನಿಮ್ಮ ಸುತ್ತಮುತ್ತಲೇನಾದ್ರೂ ಅಕ್ರಮ, ಅನಾಚಾರ, ಭ್ರಷ್ಟಾಚಾರ ನಡೀತಿದ್ರೆ ನಮ್ಮನ್ನ ಸಂಪರ್ಕಿಸಿ. vijaya times ನಿರಂತರವಾಗಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾನೆ ಇರುತ್ತೆ. ದನಿ ಇಲ್ಲದವರಿಗೆ ದನಿಯಾಗುತ್ತೆ. ಅದರ ಜೊತೆ ಜೊತೆಗೆ ನಮ್ಮ ಹೋರಾಟಕ್ಕೆ ನಿಮ್ಮ ಬೆಂಬಲ ಬೇಕೇ ಬೇಕಾಗುತ್ತೆ. ನೈತಿಕವಾಗಿ ಅದೇ ರೀತಿ ಆರ್ಥಿಕವಾಗಿ ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಅದೇ ರೀತಿ ಫೇಸ್ಬುಕ್ ಅನ್ನ ನೀವು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಗೆ ದಿನಕ್ಕೆ ಒಂದು ರೂಪಾಯಿ ಅಂದ್ರೆ ವರ್ಷಕ್ಕೆ ಮುನ್ನೂರ ಅರವತ್ತೈದು ರೂಪಾಯಿ ಕೊಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬದಲಾವಣೆಯ ಹಾದಿ vijaya times.